ಸಚಿವ ಸತೀಶ್ ಜಾರಕಿಹೊಳಿ ಅವರ ಸ್ವಯಂ ಖರ್ಚಿನಲ್ಲಿ ರಸ್ತೆ ಕಾಮಗಾರಿಗೆ ಚಾಲನೆ. ಹೌದು, ಯಮಕನಮರಡಿ ಕ್ಷೇತ್ರದ ದಡ್ಡಿ ಗ್ರಾಮದಲ್ಲಿಂದು ಸಚಿವ ಸತೀಶ್ ಜಾರಕಿಹೊಳಿ ಅವರು ಸ್ವಯಂ ಖರ್ಚಿನಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಸಚಿವರ ಸೂಚನೆ ಮೇರೆಗೆ ಅವರ ಆಪ್ತ ಸಹಾಯಕರಾದ ದಯಾನಂದ್ ಪಾಟೀಲ್ ಮತ್ತು ಗ್ರಾಮದ ಮುಖಂಡರಿಂದ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರ ಆಪ್ತ ಸಹಾಯಕ ದಯಾನಂದ್ ಪಾಟೀಲ್, ಯಮಕನಮರಡಿ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರ ಸಚಿವ ಸತೀಶ್ ಜಾರಕಿಹೊಳಿ ಅವರು ಕ್ಷೇತ್ರದ ಮೂಲೆ ಮೂಲೆಯ ರಸ್ತೆಯ ಅಭಿವೃದ್ಧಿ ಮಾಡಲಾಗಿದೆ. ಅದೇ ರೀತಿ ಇಂದು ದಡ್ಡಿ ಗ್ರಾಮದ ಮುಖ್ಯ ರಸ್ತೆಯಿಂದ ಓಲ್ಡ್ ಬ್ಯಾಂಕ್ ಕಚೇರಿಯವರೆಗೆ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದು ತಿಳಿಸಿದರು.
ಕರುಣಿ ಮತಕ್ಷೇತ್ರचे आमदार श्री सतीश अण्णा जारकीहोळी आणि राज्याचे अ, रस्ते बांधकाम आणि पी डब्ल्यू डी मिनिस्टर तसेच जिल्ह्याचे पालकमंत्री सतीश अण्णा जारकीहोळी यांना आम्ही एक महिन्याच्या मागे निवेदन दिलेलं आहे की हे आमचं वर्ल्ड बँक आहे. वर्ल्ड बँकसाठी रस्त्याचा खूप दिवसापासून प्रॉब्लेम होता आणि पंधरा ऑगस्ट, सव्वीस जानेवारी.
ಇವತ್ತು ದಡ್ಡಿ ಗ್ರಾಮದಲ್ಲಿ ಆ, ಒಂದು ಸಿ ಸಿ ರಸ್ತೆ ಪೂಜೆ ನಡೀತಾ ಇದೆ. ಇದು ಸತೀಶಣ್ಣ ಜಾರಕಿಹೊಳಿ, ಯಮಕನಮರಡಿ ಮತಕ್ಷೇತ್ರ ಶಾಸಕರು ಮತ್ತು ಲೋಕೋಪಯೋಗಿ ಸಚಿವರು, karnataka ರಾಜ್ಯ, ಇವರು ಸ್ವಯಂ ಖರ್ಚದಿಂದ ಈ ಸಿ ಸಿ ರಸ್ತೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಯಾಕಂದರೆ ನಮ್ಮ ಹಿಂದೆ ನೀವು ನೋಡ್ತಾ ಇದ್ದೀರಿ, ಇದು ನಮ್ಮದು ಊರದ ಹಳೆ ನೀರು ಟಾಕಿ ಇದೆ. ಅಲ್ಲಿ ನಾವು ಪ್ರತಿ ವರ್ಷ ಪ- ಹದಿನೈದು ಆಗಸ್ಟ್ ಇರಲಿ, ಇಪ್ಪತ್ತಾರು ಜಾನ್ವರಿ ಇರಲಿ, ಮಾನ್ಯ ಶಾಸಕರ ಗಮನಕ್ಕೆ ತಂದಿದ್ದು. ಆದ ನಂತರ ಅವರ ಒಂದು ತಿಂಗಳು ಆಗಿರ್ಬೋದು ನಾವು ಇದು ಮನವಿ ಕೊಟ್ಟು. ಆದ್ರೆ ಅವ್ರ ಸ್ವಯಂ ಖರ್ಚದಿಂದ ಇವತ್ತು ಇದು ಪೂಜೆ ಮಾಡಿ ಇದು ಕೆಲಸವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಆದ ಕಾರಣ ನಾವು ಮಾನ್ಯ ಶಾಸಕರು ಸತೀಶಣ್ಣ ಜಾರಕಿಹೊಳಿ ಇವರಿಗೆ ನಮ್ಮ ಊರು ವತಿಯಿಂದ, ಎಲ್ಲ ನಾಗರಿಕರ ವತಿಯಿಂದ, ದಡ್ಡ ದಡ್ಡಿ ಜಿಲ್ಲಾ ಪಂಚಾಯತಿಯ ಸಮಸ್ತ ಕಾಂಗ್ರೆಸ್ ಕಾರ್ಯಕರ್ತೆ ವತಿಯಿಂದ ಆ, ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಪ್ರಮೋದ್ ರಘುಶೆಟ್ಟಿ, ಗಜಾನನ್ ಸಂಡ್ಕರ್, ಗ್ರಾಮ ಪಂಚಾಯಿತಿ ಸದಸ್ಯರು ವಿಷ್ಣು ರೇಡೇಕರ್, ನಾಗಾದೇಸಾಯಿ, ಮಾಜಿ ಸೈನಿಕರು ದೌಂಡಿಬಾ ಕರ್ತಸ್ಕರ್, ಪುಂಡಲಿಕ್ ಪಾಟೀಲ್, ಎಸ್ಎಸ್ ಪಾಟೀಲ್, ರಾಮಚಂದ್ರಪ್ಪ ಮನ್ನಾಯಕ್, ಗುತ್ತಿಗೆದಾರರು ವೀರಣ್ಣ ಚೌಗುಲ, ಮುನ್ನಾ ಬುದ್ದಣ್ಣವರ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಬುಡ್ಡಣ್ಣವರ್ ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.